ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಯುದ್ಧಾರಂಭ ಎಂಬ 42ನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಲಂಕಾ ಪಟ್ಟಣಕ್ಕೆ ಕಾವಲಾಗಿದ್ದ ರಾಕ್ಷಸರು ರಾವಣನಿದ್ದ ಆಸ್ಥಾನ ಮಂಟಪಕ್ಕೆ ಹೋಗಿ ಲಂಕಾಪಟ್ಟಣದ ಹೊರವಲಯದಲ್ಲಿ ರಘುನಾಥನು ಕಪಿಸೇನೆಯನ್ನು ಕೂಡಿಕೊಂಡು ಕೋಟೆಯ 4 ಬಾಗಿಲುಗಳನ್ನು ಅಡ್ಡಗಟ್ಟಿರುವನೆಂದು ಹೇಳಲು ಆತನು ಅತ್ಯಂತ ರೋಷಗೊಂಡು ಒಂದು ಪ್ರಾಸಾದವನ್ನೇರಿ ಕಪಿಸೈನ್ಯವನ್ನು ನೋಡಿದನು. ಇಷ್ಟು ದೊಡ್ಡ ಸೇನೆಯನ್ನು ಹೇಗೆ ಸಂಹರಿಸುವುದು ಎಂದು ಚಿಂತಾಕ್ರಾಂತನಾದನು. ಇತ್ತ ಲಂಕಾಪಟ್ಟಣದ ಹೊರವಲಯದಲ್ಲಿ ಶ್ರೀರಾಮನು ಲಂಕಾಪಟ್ಟಣದ ಮಧ್ಯದಲ್ಲಿದ್ದ ರಾಕ್ಷಸರನ್ನು ನೋಡಿ ಮನಸ್ಸಿನಲ್ಲಿ ವ್ಯಥೆಪಟ್ಟು ಅಂಥ ಭಯಂಕರರಾದ ರಾಕ್ಷಸರ ಮಧ್ಯದಲ್ಲಿ ಎರಳೆಯ ಕಣ್ಣುಗಳೋಪಾದಿಯಲ್ಲಿ ಕಣ್ಣುಗಳುಳ್ಳ ಸುಕುಮಾರಾಂಗಿಯಾದ ಸೀತಾದೇವಿಯು ತನ್ನನ್ನು ನಂಬಿ ಬಂದು ಈಗ ರಾಕ್ಷಸಿಯರ ಕಾವಲಿಗೊಳಗಾಗಿ ಭೂಶಯನ ಮಾಡಿಕೊಂಡು ವ್ಯಥೆಪಡುತ್ತಿದ್ದುದನ್ನು ಚಿಂತಿಸಿ ಮನಸ್ಸು ನೊಂದು ಯುದ್ಧವನ್ನು ಆರಂಭಿಸಲು ಕಪಿನಾಯಕರನ್ನು ಆಜ್ಞಾಪಿಸಿದನು. ಶ್ರೀರಾಮನಿಂದ ಆಜ್ಞಾಪಿಸಲ್ಪಟ್ಟ ಆ ಕಪಿಸೇನಾ ನಾಯಕರು ಹರ್ಷಗೊಂಡು ಸಿಂಹಗಳಂತೆ ಗರ್ಜಿಸುತ್ತಾ ನಾನಾ ಪ್ರಕಾರವಾದ ವಿಮಾನಗಳಿಂದ ಇಟ್ಟಣಿಸಿದ್ದ ಲಂಕಾಪಟ್ಟಣದ ಕೋಟೆಯನ್ನು ಮುಷ್ಟಿಗಳಿಂದ ಗುದ್ದಿ ನೆಲಸಮ ಮಾಡಬೇಕೆಂದು ಮನಸ್ಸಿನಲ್ಲಿ ನಿಶ್ಚಯಿಸಿದರು. ಕೆಲವರು ಪರ್ವತ ಶಿಖರಗಳನ್ನು, ಬಂಡೆಗಳನ್ನು, ದೊಡ್ಡ ಮರಗಳನ್ನು ಕಿತ್ತು ತಂದು ಲಂಕಾಪಟ್ಟಣದ ಕೋಟೆಯನ್ನು ಏರುತ್ತಿದ್ದರು. ಕೆಲವರು ಶ್ರೀರಾಮನ ನಿಮಿತ್ತವಾಗಿ ತಮ್ಮ ಪ್ರಾಣಗಳಲ್ಲಿ ಆಸೆಯನ್ನು ತೊರೆದು ಮರಗಳಿಂದಲೂ ಕೋಡುಗಲ್ಲುಗಳಿಂದಲೂ ಮುಷ್ಟಿಗಳಿಂದಲೂ ಲಂಕಾಪಟ್ಟಣದ ಊರು ಬಾಗಿಲುಗಳನ್ನು, ಕೋಟೆಗಳನ್ನು ಒಡೆಯುತ್ತಾ ಮಣ್ಣು ರಾಶಿಗಳಿಂದಲೂ ಪರ್ವತದ ಕೋಡುಗಲ್ಲುಗಳಿಂದಲೂ ಅತ್ಯಂತ ಆಳವಾಗಿ ತಿಳಿಯಾದ ಉದಕವುಳ್ಳ ಕಂದಕವನ್ನು ತುಂಬಿಸಿದರು. ಕೆಲವರು ಲಂಕಾಪಟ್ಟಣದ ಕೋಟೆಯ ಲಗ್ಗೆ ಹತ್ತಿ ಸುವರ್ಣಮಯವಾದ ಊರು ಬಾಗಿಲುಗಳನ್ನು ಒಡೆಯುತ್ತಾ ಕೈಲಾಸ ಪರ್ವತದಂತೆ ಹಾಲು ಗಾರೆ ಮಾಡಲ್ಪಟ್ಟ ಬಿಳಿಯ ಬುರುಜುಗಳನ್ನೊಡೆಯುತ್ತಾ ಆಕ್ರಮಣ ಮಾಡಿದರು. ಮತ್ತಾನೆಯ ಹಾಗಿದ್ದ ಕೆಲವು ಕಪಿನಾಯಕರು ಅತ್ಯಂತ ಬಲವಂತನಾದ ಶ್ರೀರಾಮನು ಜಯಿಸುವನೆಂದು, ಆತನಿಂದ ಪರಿಪಾಲಿಸಲ್ಪಟ್ಟ ನಮ್ಮ ಒಡೆಯನಾದ ಸುಗ್ರೀವನು ಜಯಿಸುವನೆಂದು ಕೂಗುತ್ತಾ ಲಂಕಾಪಟ್ಟಣದ ಕೋಟೆಯ ಮೇಲೆ ಓಡಾಡುತ್ತಿದ್ದರು. ಕೆಲವು ಕಪಿಗಳು ಲಂಕಾಪಟ್ಟಣದ ಒಳಭಾಗಕ್ಕೆ ಸುರಂಗವನ್ನು ತೋಡುತ್ತಿದ್ದರು. ಮೊದಲ ದಿವಸದ ಆ ಯುದ್ಧದಲ್ಲಿ ಕುಮುದನು 10 ಕೋಟಿ ಕಪಿನಾಯಕರನ್ನು ಕೂಡಿಕೊಂಡು ಲಂಕಾಪಟ್ಟಣದ ಮೂಡಣ ಬಾಗಿಲನ್ನು ಮುತ್ತಿದನು.
ಪನಸನು ಶತಬಲಿಯು 20 ಕೋಟಿ ಕಪಿಸೇನೆಯನ್ನು ಕೂಡಿಕೊಂಡು ಲಂಕಾಪಟ್ಟಣದ ತೆಂಕಣ ಬಾಗಿಲಿಗೆ ಅಣಿಯಾಗಿದ್ದರು. ಸುಗ್ರೀವನ ಮಾವನಾದ ಸುಷೇಣನು 60 ಕೋಟಿ ಕಪಿಸೇನೆಯನ್ನು ಕೂಡಿಕೊಂಡು ಲಂಕಾಪಟ್ಟಣದ ಪಡುವಣ ಬಾಗಿಲಿಗೆ ಅಣಿಯಾಗಿದ್ದನು. ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಅನೇಕ ಬಲಗಳನ್ನು ಕೂಡಿಕೊಂಡು ಲಂಕಾಪಟ್ಟಣದ ಬಡಗಣ ಬಾಗಿಲನ್ನು ಅಡ್ಡಗಟ್ಟಿಕೊಂಡಿದ್ದನು. ಆತನ ಬಲ ಪಾರ್ಶ್ವದಲ್ಲಿ ಅತ್ಯಂತ ಬಲವಂತನಾದ ಸುಗ್ರೀವನು, ಸಮಸ್ತ ಸಿಂಗಳೀಕಗಳಿಗೂ ಒಡೆಯನು, ಪರ್ವತಾಕಾರವಾದ ಶರೀರವುಳ್ಳವನು, ಭಯಂಕರನು ಆದ ಗವಾಕ್ಷನು ಅನೇಕ ಕೋಟಿ ಕಪಿನಾಯಕರೊಡನೆ ಕೂಡಿಕೊಂಡಿದ್ದರು. ಕರಡಿಗಳಿಗೆ ಅಧಿಪತಿಯಾದ ಧೂಮ್ರನು ಶ್ರೀರಾಮನ ವಾಮಭಾಗದಲ್ಲಿದ್ದನು. ಪರಾಕ್ರಮಿಯಾದ ವಿಭೀಷಣನು ಗದೆಯನ್ನು ಧರಿಸಿಕೊಂಡು ತನ್ನ ಪ್ರಧಾನರಾದ ನಾಲ್ವರು ರಾಕ್ಷಸರನ್ನು ಕೂಡಿಕೊಂಡು ಯುದ್ಧ ಸನ್ನದ್ಧನಾಗಿ ಶ್ರೀರಾಮನ ಸಮೀಪದಲ್ಲಿದ್ದನು. ಗಜ, ಗವಾಕ್ಷ, ಗವಯ, ಶರಭ, ಗಂಧಮಾದನರೈವರು ತಮ್ಮ ಬಲಗಳನ್ನು ಕೂಡಿಕೊಂಡು ಲಂಕಾಪಟ್ಟಣವನ್ನು ಮುತ್ತಿಕೊಂಡಿದ್ದ ಕಪಿಸೇನೆಯ ಸುತ್ತಲೂ ಹೊರಗಾವಲಾಗಿದ್ದರು. ಈ ರೀತಿಯಲ್ಲಿ ಶ್ರೀರಾಮನು ವಾನರ ಸೇನೆಯೊಡನೆ ಲಂಕಾ ಪಟ್ಟಣವನ್ನು ಮುತ್ತಿಕೊಂಡಿರಲು ರಾಕ್ಷಸೇಶ್ವರನಾದ ರಾವಣನು ಅಂತ ಕೋಪಾಯುಕ್ತನಾಗಿ ಸಮಸ್ತ ರಾಕ್ಷಸ ನಾಯಕರನ್ನು ಕರೆದು ಲಂಕಾ ಪಟ್ಟಣದಿಂದ ಹೊರಟು ಯುದ್ಧ ಮಾಡುವಂತೆ ಆಜ್ಞಾಪಿಸಿದನು. ಆ ರಾಕ್ಷಸರು ಕೋಪಾಟೋಪದಿಂದ ಭೇರಿನಾದಗಳನ್ನು ಮಾಡುತ್ತಾ ಮಿಂಚಿನೊಡಗೂಡಿದ ಕಾರ್ಮುಗಿಲಿನಂತೆ ಬೊಬ್ಬಿಟ್ಟು ಕೂಗುತ್ತಾ ಯುದ್ಧ ಸನ್ನದ್ಧರಾಗಿ ವರ್ಷಾಕಾಲದಲ್ಲಿ ನದಿಗಳ ಪ್ರವಾಹದಿಂದ ಮೊರೆಯುತ್ತಿರುವ ಸಮುದ್ರದ ತೆರೆಗಳಂತೆ ಕಪಿಸೈನ್ಯದ ಮೇಲೆ ನುಗ್ಗಿ ಬಂದರು. ಕಪಿಸೇನೆಗಳು ಹಾಗೆ ಬರುತ್ತಿದ್ದ ರಾಕ್ಷಸ ಬಲವನ್ನು ಕಂಡು ಪರ್ವತದ ಗುಹಾಂತರಗಳಲ್ಲಿ ಪ್ರತಿಧ್ವನಿ ಹುಟ್ಟುವಂತೆ ಕಿಲ ಕಿಲಾರವದಿಂದ ಕೂಗುತ್ತಾ ಸಿಂಹಗಳಂತೆ ಧ್ವನಿಗೈಯುತ್ತಾ ಶಂಖ ಭೇರಿ ಧ್ವನಿಗಳಿಂದ ಭೂಮಿ, ಅಂತರಿಕ್ಷ, ಸಮುದ್ರಗಳಲ್ಲಿ ಪ್ರತಿಧ್ವನಿಯನ್ನುಂಟು ಮಾಡುತ್ತಾ ರಾಕ್ಷಸ ಬಲಕ್ಕೆ ಎದುರಾಗಿ ನಡೆದವು. ಆಗ ಆ ರಾಕ್ಷಸ ಬಲಗಳಲ್ಲಿ ರಥ ಚೀತ್ಕಾರ, ಆನೆಗಳ ಬ್ರಹ್ಮಣ, ಕುದುರೆಗಳ ಹೇಷಿತ ಮತ್ತು ರಾಕ್ಷಸರು ಹೆಚ್ಚಿಗಿಡುವ ಭೀಷಣ ಶಬ್ದಗಳು ಕರ್ಣ ಕಠೋರವಾಗಿ ಕೇಳಿಸಿದವು. ಆಮೇಲೆ ಪೂರ್ವದಲ್ಲಿ ದೇವಾಸುರರಿಗೆ ಯುದ್ಧವಾದಂತೆ ರಾಕ್ಷಸರಿಗೂ ಕಪಿನಾಯಕರಿಗೂ ಭಯಂಕರವಾದ ಯುದ್ಧವಾಯಿತು. ರಾಕ್ಷಸರು ತಮ್ಮ ಒಡೆಯನಾದ ರಾವಣನನ್ನು ಕೊಂಡಾಡುತ್ತಾ ತಮ್ಮ ಹೆಸರುಗಳನ್ನು ಹೇಳಿಕೊಳ್ಳುತ್ತಾ ತ್ರಿಶೂಲ, ಗದೆ, ಪಟ್ಟಸಾದಿ ಆಯುಧಗಳಿಂದ ಕಪಿನಾಯಕರನ್ನು ಹೊಯ್ಯುತ್ತಿದ್ದರು. ಕಪಿನಾಯಕರು ತಮ್ಮ ಒಡೆಯನಾದ ಸುಗ್ರೀವನನ್ನು ಕೊಂಡಾಡುತ್ತಾ ಸುಗ್ರೀವನು ಜಯಿಸುವನು ಎಂದು ಕೂಗುತ್ತಾ ಮರಗಳಿಂದಲೂ ದೊಡ್ಡ ಬಂಡೆಗಳಿಂದಲೂ ಉಗುರುಗಳಿಂದಲೂ ಕೋರೆ ದಾಡೆಗಳಿಂದಲೂ ಪರ್ವತಗಳ ಕೋಡುಗಲ್ಲುಗಳಿಂದಲೂ ಕೋಟೆಯ ಮೇಲಿದ್ದ ರಾಕ್ಷಸರನ್ನು ಹೊಯ್ದು ಕೆಡಹುತ್ತಿದ್ದರು. ಕೋಟೆಯ ಮೇಲಿದ್ದ ಕೆಲವು ರಾಕ್ಷಸರು ಕಪಿನಾಯಕರನ್ನು ಬೆಂಡಿವಾಳ, ಖಡ್ಗ, ತ್ರಿಶೂಲಾದಿ ಆಯುಧಗಳಿಂದ ಹೊಡೆದು ಕೆಡಹುತ್ತಿದ್ದರು. ಹೊರಗಿದ್ದ ಕೆಲವು ಕಪಿವೀರರು ಆಳ್ವೇರಿಯ ಮೇಲಿದ್ದ ರಾಕ್ಷಸರ ಮೇಲೆ ನೆಗೆದು ಮುಷ್ಟಿಗಳಿಂದ ಗುದ್ದಿ ಕೋಟೆಯ ಕೆಳಗೆ ನೂಕುತ್ತಿದ್ದರು. ಈ ರೀತಿಯಲ್ಲಿ ಮುಂಚೂಣಿಯಾಗಿ ಯುದ್ಧ ಮಾಡುತ್ತಿದ್ದ ಕಪಿನಾಯಕರಿಗೂ ರಾಕ್ಷಸರಿಗೂ ಹಣಾಹಣಿ ಯುದ್ಧವಾಗಿ ಸಮರ ಭೂಮಿಯೆಲ್ಲವೂ ರಕ್ತ ಮಾಂಸಗಳಿಂದ ಕೆಸರೆದ್ದು ಅತ್ಯಂತ ಭಯಂಕರವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.